ಅಧ್ಯಕ್ಷರೇ, ರಾಜ್ಯದಲ್ಲಿ ವಿದ್ಯುತ್ ಕಂಪನಿ ಕಾಮಗಾರಿಗಳನ್ನು ಗುತ್ತಿಗೆಗೆ ಕೊಡುವಲ್ಲಿ ಬಹಳ ಅವ್ಯವಹಾರ ನಡೆದಿದೆ ಅನ್ನುವಂಥದ್ರ ಬಗ್ಗೆ ಮಾನ್ಯ ಸಚಿವರ ಗಮನವನ್ನು ಸೆಳೀತಾ ಇದ್ದೀನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಈಗಾಗಲೇ ಒದಗಿಸಲಾಗಿದೆ.
ಉತ್ತರ ಕೊಟ್ಟಿದ್ದಾರೆ, ಇದರಲ್ಲಿ ಏನೂ ಅವ್ಯವಹಾರ ಆಗ್ಲಿಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ. ಮಾನ್ಯ ಸಚಿವರ ಗಮನದಲ್ಲಿ ಇದೆಯೋ ಇಲ್ಲ ಗೊತ್ತಿಲ್ಲ ನನಗೆ. ದಯವಿಟ್ಟು ನಾನು ಹೇಳ್ತೀನಿ, ಬಹಳ ಗಂಭೀರವಾಗಿ ಪರಿಗಣಿಸಬೇಕು ನೀವು. ಮೊನ್ನೆ ದಿನ ನಾನು ಮಂಗಳೂರಿನಲ್ಲಿ ನಡೆದಂತ ಕೆಇಆರ್ ಸಿ ಎದುರುಗಡೆ ಕೂಡ ಅಫಿಡವಿಟ್ ಹಾಕೊಂಡು ನಾನು ಹಾಜರಾಗಿ ಹೇಳಿದ್ದೀನಿ, ಯಾವ ರೀತಿ ವಿದ್ಯುತ್ತನ್ನ ಪ್ರತಿ ವರ್ಷ ಏರಿಸ್ತಾ ಇದ್ದಾರೆ ಇವರು. ಇವ್ರು ಮಾಡೋ ಅವ್ಯವಹಾರವನ್ನ ತಪ್ಪಿಸಿದ್ರೆ ನಮ್ಗೆ ಇನ್ನೂ ಡೌನ್ ಮಾಡ್ಬೋದು ವಿದ್ಯುತ್ ಕಂಪನಿಗಳು. ನೋಡಿ, ಉದಾಹರಣೆಗೆ ಹೇಳ್ತೀನಿ ಅಧ್ಯಕ್ಷರೇ, ರ್ಯಾಬಿಟ್ ವೈರು ಎಳಿಲಿಕ್ಕೆ ಒಂದು ಕಿಲೋಮೀಟರ್ಗೆ ಇವ್ರ ಎಸ್ ಆರ್ ನಲವತ್ತಾರು ಸಾವಿರದ ಇನ್ನೂರ ಮೂವತ್ನಾಲ್ಕಿದೆ. ಇವ್ರು ಮೊನ್ನೆ ಕಾಂಟ್ರಾಕ್ಟ್ ಕೊಟ್ಟಿದ್ದು ಎಪ್ಪತ್ತೆರಡು ಸಾವಿರದ ನೂರ ಹನ್ನೊಂದು ರೂಪಾಯಿ ಕೊಟ್ಟಿದ್ದಾರೆ. ಎಷ್ಟು ಪರ್ಸೆಂಟ್ ಜಾಸ್ತಿ ಆಯ್ತು ಹೇಳಿ? ನಲವತ್ತಾರು ಸಾವಿರಕ್ಕೂ ಎಪ್ಪತ್ತೆರಡು ಸಾವಿರಕ್ಕೂ ಎಷ್ಟು ವ್ಯತ್ಯಾಸ ಇದೆ? ನೀವು ಹೇಳಿದ್ರಿ K T P P act ಪ್ರಕಾರ ಕೊಟ್ಟಿದ್ದೀನಿ ಅಂತ. K T P P act ಇಲ್ಲ, ಏನೂ ಇಲ್ಲ. ಎರಡು ಜನ ಕರೆಸಿ, ಒಬ್ಬ ಡಮ್ಮಿ, ಒಬ್ಬ ಅದರಲ್ಲಿ ಟೆಂಡರ್ ಇದು ಮಾಡೋನು. ನಿಮ್ಮ ಮೆಸ್ಕಾಮಿನ ಒಬ್ಬ ಎಂ ಡಿ ಇತ್ತೀಚೆಗೆ ರಿಟೈರ್ಡ್ ಆದ್ರು. ಆ ರಿಟೈರ್ಡ್ ಆಗುವಂತ ಎಂ ಡಿ ಪೂರ್ತಿ ಮಾಡಿ ಅಂತ ಅನಾಹುತ ಮಾಡಿದ್ದಾರೆ. ಬೇರೆ ಬೇರೆ ಎಸ್ಕಾಂಗಳಲ್ಲೂ ಕೂಡ ಇದು ಹಗರಣಗಳು ನಡೆದಿದ್ದಾವೆ. ಇದು ನೋಡಿ, ಒಂಬತ್ತು ಮೀಟರ್ ಆರ್ ಸಿ ಸಿ ಕಂಬ ಅಧ್ಯಕ್ಷರೇ, ಇವ್ರದ್ದು ಎಸ್ ಆರ್ ದರ ಏಳ್ ಸಾವಿರದ ಎಪ್ಪತ್ತಾರು ರೂಪಾಯಿ ಇದೆ. ಇವ್ರು ಕೊಟ್ಟಿದ್ದು ಎಂಟು ಸಾವಿರದ ಏಳ್ನೂರ ಹದಿನಾರಕ್ಕೆ ಟೆಂಡರ್ನ ಒಪ್ಪಿದ್ದಾರೆ ಇವರು. ಈ ರ್ಯಾಬಿಟ್ ವೈರ್ ಎಳಿಲಿಕ್ಕೆ ಲೇಬರ್ ಚಾರ್ಜು ಎಸ್ ಆರ್ ಪ್ರಕಾರ ನಾಲ್ಕು ಸಾವಿರದ ಮುನ್ನೂರ ಅರವತ್ತೊಂದು ಇದೆ. ನಿಮ್ಮಲ್ಲಿ ಆರ್ ಸಾವಿರದ ನಾನೂರ ನಲವತ್ತಾರು ಕೊಟ್ಟಿದ್ದೀರಿ ಲೇಬರ್. ಹಾಗೇನೆ ಎಂಟು ಮೀಟರ್ ಕಂಬ ಆರ್ ಸಿ ಸಿ ಐದು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಇದೆ ಎಸ್ ಆರ್. ನೀವು ಆರ್ ಸಾವಿರದ ಮುನ್ನೂರ ಹದಿನೆಂಟು ಕೊಟ್ಟಿದ್ದೀರಿ. ಲೇಬರು ಅಧ್ಯಕ್ಷರೇ ಸಾವಿರದ ಮುನ್ನೂರ ಮೂವತ್ತೈದು ಸಾವಿರದ ಮುನ್ನೂರ ಮೂವತ್ತೈದಕ್ಕೆ ಕೊಟ್ಟಿದ್ದಾರೆ. ಒಂಬೈನೂರ ಇಪ್ಪತ್ತೆರಡು ಇವರು ಎಸ್ ಆರ್ ಪ್ರಕಾರ ಇದೆ. ಸಾಕಷ್ಟು ಇಂಥದ್ದು ಇಪ್ಪತ್ತೈದು K V A T C ತೊಂಬತ್ತೊಂದು ಸಾವಿರದ ಮೂವತ್ತೈದು ರೂಪಾಯಿ ನಿಮ್ಮ ಎಸ್ ಆರ್ ಪ್ರಕಾರ ಇದೆ. ಅವರಿಗೆ ಒಂದು ಲಕ್ಷದ ಹನ್ನೆರಡು ಸಾವಿರದ ಇನ್ನೂರ ಹತ್ತು ರೂಪಾಯಿ ಕೊಟ್ಟಿದ್ದೀರಿ. ಎಷ್ಟು ಪರ್ಸೆಂಟ್ ಜಾಸ್ತಿ ಆಗಿದೆ? ಇದನ್ನು ಇನ್ನೂ ಇನ್ನೂ ಸಾಕಷ್ಟಿವೆ.
ಇನ್ನೂರು G O S two hundred A G G O S ಒಂಬತ್ತು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಇದೆ. ನೀವು ಅವ್ರಿಗೆ ಕೊಟ್ಟಿದ್ದು ಹನ್ನೊಂದು ಸಾವಿರದ ಆರುನೂರ ನಲವತ್ತೊಂದು ರೂಪಾಯಿ. ಲೇಬರ್ ಕೂಡ ಅಷ್ಟೇನೆ. ಇಷ್ಟು ಕೋಟಿಗಟ್ಟಲೆ ಜಾಸ್ತಿ ಅವರು ಅವ್ಯವಹಾರ ಮಾಡ್ಕೊಂಡು ಹೋಗಿದ್ದಾರೆ. ಯಾರು ನೋಡೋದು? ನೀವೇ ಹೇಳ್ತೀರಿ ಹತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ಟೆಂಡರ್ನ ಒಪ್ಪಬಾರ್ದು ಅಂತ ಹೇಳಿ. ಇಲ್ಲಿ ಎಷ್ಟು ಪರ್ಸೆಂಟ್ ಆಯ್ತು ಸ್ವಾಮಿ? ತಾವು ಎನ್ಕ್ವೈರಿ ಮಾಡಿಸ್ಬೇಕಿದನ್ನ. ಎಲ್ಲ ಎಸ್ಕಾಂಗಳಲ್ಲಿ ಕೂಡ ಇದಿದೆ. ಸಾಕಷ್ಟು ನನ್ನ ಹತ್ರ ದಾಖಲಾತಿಗಳಿದ್ದಾವೆ ನಿಮ್ಮ ಎಸ್ಕಾಂಗಳದ್ದು. ಯೋಚನೆ ಮಾಡಿದ್ರೆ ಯಾರು ಕೂಡ ಅದ್ರ ಬಗ್ಗೆ ಗಮನ ಹರಿಸೋದಿಲ್ಲ. ಅವ್ರದೇ ಒಂದು ರೇಟು, ಅವ್ರದೇ ಒಂದು ಇದು ಇದು ಎಸ್ ಆರ್ ರೇಟಿಗೆ ಸರ್, ಎಸ್ ಆರ್ ರೇಟಿಗೆ ಈಗ ರ್ಯಾಬಿಟ್ ವೈರನ್ನ ನಲವತ್ತಾರು ಸಾವಿರದ ಇನ್ನೂರ ಮೂವತ್ತಾರು ಎಸ್ ಆರ್ ರೇಟ್, ನಲವತ್ತಾರು ಸಾವಿರದ ಮುನ್ನೂರ ಮೂವತ್ತ ಇನ್ನೂರ ಮೂವತ್ನಾರು ರೂಪಾಯಿಗೆ ನಾವು ಎಳಿತೀವಿ ಅಂದ್ರೆ ಲೋಕಲ್ ನಿಮ್ಮ ರಿಜಿಸ್ಟರ್ಡ್ ಕಾಂಟ್ರಾಕ್ಟರ್ಗಳಿಗೆ ಇವ್ರು ಕೊಡೋದಿಲ್ಲ. ಎಪ್ಪತ್ತೆರಡು ಸಾವಿರ ರೂಪಾಯಿಗೆ ಬೇರೆಯವ್ರಿಗೆ ಕೊಡ್ತಾರೆ. ಯಾಕೆ ಕೊಡೋದಿಲ್ಲ? ನಾನು ತಮ್ಮ ಹತ್ರನೂ ಒಂದ್ಸರಿ ಮಾತಾಡಿದ್ದೆ, ನಮ್ಮಲ್ಲಿ ದೊಡ್ಡ ಸ್ಟ್ರೈಕ್ ಆಗಿತ್ತು, ಅನವಶ್ಯಕ ನಷ್ಟ. ಮತ್ತೆ ಈ ಕಂಬಗಳಿಗೆ ರೇಟ್ ಜಾಸ್ತಿ ಕೊಟ್ಟು ಅವರಿಗೆ ಮಧ್ಯ ಇಂಟರ್ಮೀಡಿಯೇಟ್ ಪೋಲ್ಸ್ ಹಾಕ್ಲಿಕ್ಕೆ ಕೊಟ್ಟಿರ್ತಾರೆ.
ಆಯ್ತು, ಈಗ ಏನ್ ಗಮನ ಸೆಳೆಯುತ್ತೀರಿ?
ಒಳ್ಳೆ ಕಂಬಗಳನ್ನು ಸರ್,
ಅಲ್ಲ, ಈಗ ಏನು ಗಮನ, ತಾವು ವಿಚಾರ ಹೇಳಿದಿರಿ, ನಿಮ್ಮ ಗಮನ ಸೆಳೆಯುವುದೇನು ಈಗ?
ಅಲ್ಲ ಜಾರ್ಜ್ ಅವ್ರ ಹತ್ರ ಹೇಳ್ತೇನೆ ನಾನು, ಯಾಕಂದ್ರೆ ಎಲ್ರಿಗೂ ಕೂಡ ಗೊತ್ತಾಗ್ಬೇಕು. ನಮ್ಗೆ ನಮ್ ತಲೆ ಮೇಲೆ ಚಪ್ಪಡಿ ಎಳಿತಾ ಇದ್ದಾರೆ ಇವರು, ನಮ್ಮ ಕಸ್ಟಮರ್ಸ್ ಮೇಲೆ.
ಅಲ್ಲ, ಒಂದು ನಿಮಿಷ ಕೂತ್ರೆ ಹೇಳ್ತೀನಿ. ಸನ್ಮಾನ್ಯ ಸಭಾಧ್ಯಕ್ಷರೇ, ಅವರು ಹಿರಿಯ ಸದಸ್ಯರು, ಸಾಕಷ್ಟು ಅನುಭವರು. ಇಲ್ಲಿ ಏನು ನನಗೆ ಗಮನ ಸೆಳೆದಿದ್ದಾರೆ ಅಂತಂದ್ರೆ, ರಾಜ್ಯದಲ್ಲಿ ವಿದ್ಯುತ್ ಕಂಪನಿಗಳು ಕಾಮಗಾರಿಗಳನ್ನು ಗುತ್ತಿಗೆ ನೀಡುತ್ತಿದ್ದು, ಗುತ್ತಿಗೆ ನೀಡುವಲ್ಲಿ ಮಾಡಿದ ಸಾಕಷ್ಟು ಅವ್ಯವಹಾರಗಳು ನಡೀತಿರೋ ಬಗ್ಗೆ ಹೇಳಿದ್ದಾರೆ. ಈಗ ಹೇಳ್ತಾ ಇದ್ದಾರೆ ಮೆಸ್ಕಾಂ ಅಲ್ಲಿ ಏನಾಗಿದೆ ಇದು. ನೀವೇನಾದ್ರೂ ಅದು ಮೆನ್ಷನ್ ಮಾಡಿದ್ರೆ ನಾನು ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಕೇಳ್ಬಿಟ್ಟು ಅದಕ್ಕೆಲ್ಲ ನಾವು ಉತ್ತರ ಕೊಡ್ಲಿಕ್ಕೆ ಆಗ್ತಿತ್ತು. ನೀವು ಅದನ್ನ ಕೇಳಲೇ ಇಲ್ಲ. ನಮಗೆ ನಮ್ಮಲ್ಲಿ ಸಾಕಷ್ಟು ಇದೆ. ಯಾವುದೋ ಒಂದು ಪರ್ಟಿಕ್ಯುಲರ್ ಅವ್ಯವಹಾರ ನಡೆದು ಈಗ ಹೇಳ್ತಾ ಇದ್ದೀರಾ, ನೀವೇನು ಹೇಳಿದಿರಾ ಅದಕ್ಕೆಲ್ಲ ನಾನು ಅದು ಅವ್ರ ಕೈಯಿಂದ ಉತ್ತರ ತರಿಸ್ತೀನಿ, ತರಿಸ್ಬಿಟ್ಟು ನಿಮಗೆ ಅದು ಕಳಿಸ್ಕೊಡ್ತೀನಿ. ಅದಾದ್ಮೇಲೆ ಏನಾದ್ರು ಅವ್ಯವಹಾರ ಆಗಿದೆ ಅಂದ್ಬಿಟ್ಟು ಅವ್ರ ಮೇಲೆ ಕ್ರಮ ತೆಗಿಲಿಕ್ಕೆ ನಾನು ಕ್ರಮ.
ಖಂಡಿತ ತಗೊಳ್ಬೇಕು ಸರ್.
ಓಕೆ,
ಇದು ನಮ್ಮ ಕಣ್ಣು ಎದುರುಗಡೆ ನಡೆಯುವಂತ ಇದು. ನಾವು ಯಾರು ಕನ್ಸ್ಯೂಮರ್ಸ್ ಇದ್ದೀವಿ, ನಮ್ಮ ಮೇಲೆ ಎಳಿತಾ ಇದ್ದಾರೆ ಪ್ರತಿಯೊಂದನ್ನು ಕೂಡ. ದಯವಿಟ್ಟು ಇದನ್ನು ಸ್ಟ್ರಿಕ್ಟ್ ಮಾಡದೆ ಹೋದ್ರೆ ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ನಿಮ್ಗೆ ಡೀಟೇಲ್ ಕಳಿಸ್ತೀನಿ. ನಾನು ಇದನ್ನ ಎನ್ಕ್ವೈರಿ ಮಾಡಿಸ್ಬೇಕು ಮತ್ತು ಅವ್ರು ಸಂಬಂಧಪಟ್ಟಂತ ಮೊನ್ನೆ ರಿಟೈರ್ಡ್ ಆಗಿ ಹೋಗ್ಬಿಟ್ರು ಅವರು. ಅಕ್ಸೆಪ್ಟ್ ಹೆಂಗ್ ಮಾಡ್ತಾರೆ ಇಷ್ಟು ಜಾಸ್ತಿ? ಮೆಸ್ಕಾಂನಲ್ಲಿ ಇಲ್ಲ ಅವರು, ಇದಾರ? ಅವರಿಂದ ವಸೂಲಿ ಮಾಡ್ಬೇಕಲ್ಲ ಸರ್. ಇದು ಎಸ್ ಆರ್ ರೇಟ್ಗಿಂತ ಇಷ್ಟು ಜಾಸ್ತಿಗೆ ಎಲ್ಲ.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನೇನು ಹೇಳ್ತಾ ಇದ್ದೀನಿ, ನೀವು ಈಗ ಕೆಲವು ವಿಚಾರಗಳನ್ನು ಹೇಳಿದ್ರಾಗ ಅದು ನನಗೆ ಮೊದಲೇ ನನ್ನ ಹತ್ರದ ಎಸ್ ಆರ್ ವಿಚಾರದಲ್ಲಿ ಹೇಳ್ತೀನಿ.
ರೈಟಿಂಗ್ ಅಲ್ಲಿ ಕೊಡಿ.
ಎಸ್ ಆರ್ ವಿಚಾರ ಏನಾಗಿದೆ ಇವತ್ತು, ಇದು ಹಳೆ ಎಸ್ ಆರ್ ಇದೆ. ಹಳೆ ಎಸ್ ಆರ್ ಮೇಲೆ.